ಆದವಾನಿಯ ಬಾಳೆಕೊಳದ ಶ್ರೀ ಈಶ್ವರ ದೇವರ ಪ್ರಥಮ ನೂತನ ರಥೋತ್ಸವ ಧಾರ್ಮಿಕ ಮಹೋತ್ಸವ. ಈ ಕಾರ್ಯಕ್ರಮವು ವಳಬಳ್ಳಾರಿ ಪರಮತಪಸ್ವಿ ಲಿಂಗೈಕ್ಯ ಶ್ರೀ ಚನ್ನಬಸವ ಶಿವಗಳವರ ದಿವ್ಯ ಪ್ರಕಾಶದಲ್ಲಿ ತಪಸ್ವಿ ಶ್ರೀಮನ್ ನಿರಂಜನ ಪರಮಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಸುವರ್ಣಗಿರಿ ವಿರಕ್ತ ಮಠ ವಳಬಳ್ಳಾರಿ ಇವರ ಅಪ್ಪಣೆ ಆಶೀರ್ವಾದ ಮೇರೆಗೆ.
ನೀರಿ ನಾಡೋರ.
ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ಸ್ಥಳ ಶ್ರೀ ಈಶ್ವರ ದೇವಾಲಯ, ಬಾಳೆಕೊಳ, ಆದವಾನಿ.
ಪಯ್ಯೋ ಒಳಬಳ್ಳಾರಿ.
ಭಕ್ತಿ ಮತ್ತು ಸಂಸ್ಕೃತಿಯ ಸುವಾಸನೆಯಿಂದ ಕಂಗೊಳಿಸುವ ಶ್ರೀ ಈಶ್ವರ ದೇವರ ಪ್ರಥಮ ನೂತನ ರಥೋತ್ಸವ ಅತ್ಯಂತ ಭವ್ಯವಾಗಿ ನಡೆಯಲಿದೆ. ಎಲ್ಲ ಭಕ್ತರನ್ನು ಹೃತ್ಪೂರ್ವಕವಾಗಿ ಆಹ್ವಾನಿಸುತ್ತೇವೆ.
ಸಡಗರ
ಇಂದಿನ ಮುಖ್ಯ ಕಾರ್ಯಕ್ರಮಗಳು: ಬೆಳಗ್ಗೆ ಆರರಿಂದ ಒಂಬತ್ತು ಗಂಟೆಯವರೆಗೆ ಶ್ರೀ ರುದ್ರಾಭಿಷೇಕ ಮತ್ತು ಪಾರ್ವತಿ ಪರಮೇಶ್ವರ ಕಲ್ಯಾಣೋತ್ಸವ. ಬೆಳಿಗ್ಗೆ ಒಂಬತ್ತು ಮೂವತ್ತು ಶ್ರೀ ನಂದಿ ಪ್ರತಿಷ್ಠಾಪನೆ. ಬೆಳಿಗ್ಗೆ ಹನ್ನೊಂದುವರೆ ಗಣಾರಾಧನೆ ಹಾಗೂ ಪ್ರಸಾದ ದಾಸೋಹ. ಸಾಯಂಕಾಲ ಮೂರು ಗಂಟೆಗೆ ಬೆಟ್ಟದ ಮೇಲಿಂದ ಉತ್ಸವ ಮೂರ್ತಿಯನ್ನು ಕೆಳಗಡೆ ಸಂಭ್ರಮದಿಂದ ತರುವುದು. ಸಾಯಂಕಾಲ ನಾಲ್ಕು ಗಂಟೆ ಶ್ರೀ ನೂತನ ರಥೋತ್ಸವ. ಸಾಯಂಕಾಲ ಐದು ಗಂಟೆ ಧರ್ಮಸಭೆ.
ಪುಣ್ಯ ಪುರುಷ.
ಈ ಎಲ್ಲ ಕಾರ್ಯಕ್ರಮಗಳ ನಂತರ ಭಕ್ತರೆಲ್ಲ ಶ್ರೀ ಈಶ್ವರ ದೇವರ ಹಾಗೂ ಪೂಜ್ಯರ ದರ್ಶನ ಆಶೀರ್ವಾದ ಪಡೆದು ಪ್ರಸಾದ ಸ್ವೀಕರಿಸಿ ಧನ್ಯರಾಗಲು ಬಯಸುವ ಇಂತಿ ಸಕಲ ಸದ್ಭಕ್ತ ಮಂಡಳಿ, ಆದವಾನಿ.
ಭೂಮಿಗೆ ಕೈಲಾಸ ತಂದವರು.
ಹಳ್ಳ್ಯಾಗ ಬೆಳೆದಾರು ಹಳ್ಳ್ಯಾಗ.